ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು.
ಹಲೋ.
ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು, ಆಮೇಲೆ ಏನು ಮಾತಾಡೋಣ.
ಹೌದಾ?
ಹಾಂ.
ಅಲ್ಲ, ನೀವು ಇಷ್ಟಿಷ್ಟು ಅಂತ ಹೇಳ್ಬಿಟ್ರೆ ಕೊಡ್ಬೋದಪ್ಪ, ನೀವೇನು ಹೇಳಲ್ಲ.
ಒಂದು 50,000 ಕೊಟ್ಬಿಡತ್ತೆ ಹೋಗು.
50,000ನಾ?
ಹ್ಞೂ.
ಪಕ್ಕನಾ?
ಹಾಂ.
ಈ 3ರಿಂದ 50,000.
ಮೂರರಿಂದ?
ಹಾ.
ಹಾಂ.
ಸರಿನಾ?
ಹ್ಞೂ, ಆಯ್ತು. ಆಮೇಲೆ ನನಗೇನು ತೊಂದರೆ ಮಾಡಿ ಕಣಪ್ಪ ಆಮೇಲೆ.
ಹಾ.
ನನ್ಗೇನು ತೊಂದರೆ ಮಾಡ್ಬಿಟ್ಟು ಆಮೇಲೆ.
ಸರಿ ಸರಿ, ಆಯ್ತು.
ಅಲ್ಲ ಕಣೋ.
ಹಾ.
ನನ್ಗೇನಾದ್ರು ಮಾಡಿ ಆಮೇಲೆ.
ಏನಿಲ್ಲ, ಏನ್ ಮಾಡೋಣ?
ಓ, ಏನೋ ಮಾಡ್ಬಿಟ್ಟು ಆಮೇಲೆ ಇನ್ನೊಂದು 3 ವರ್ಷ ಆದ್ರೆ ರಿಟೈರ್ಡ್ ಆಗೋದು.
ಹಾ, ಸರಿ ಸರಿ.
ಹ್ಞೂ. ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು.
ಹಲೋ.
ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು, ಆಮೇಲೆ ಏನು ಮಾತಾಡೋಣ.
ಹೌದಾ?
ಹಾಂ.
ಅಲ್ಲ, ನೀವು ಇಷ್ಟಿಷ್ಟು ಅಂತ ಹೇಳ್ಬಿಟ್ರೆ ಕೊಡ್ಬೋದಪ್ಪ, ನೀವೇನು ಹೇಳಲ್ಲ.
ಒಂದು 50,000 ಕೊಟ್ಬಿಡತ್ತೆ ಹೋಗು.
50,000ನಾ?
ಹ್ಞೂ.
ಪಕ್ಕನಾ?
ಹಾಂ.
ಈ 3ರಿಂದ 50,000.
ಮೂರರಿಂದ?
ಹಾ.
ಹಾಂ.
ಸರಿನಾ?
ಹ್ಞೂ, ಆಯ್ತು. ಆಮೇಲೆ ನನಗೇನು ತೊಂದರೆ ಮಾಡಿ ಕಣಪ್ಪ ಆಮೇಲೆ.
ಹಾ.
ನನ್ಗೇನು ತೊಂದರೆ ಮಾಡ್ಬಿಟ್ಟು ಆಮೇಲೆ.
ಸರಿ ಸರಿ, ಆಯ್ತು.
ಅಲ್ಲ ಕಣೋ.
ಹಾ.
ನನ್ಗೇನಾದ್ರು ಮಾಡಿ ಆಮೇಲೆ.
ಏನಿಲ್ಲ, ಏನ್ ಮಾಡೋಣ?
ಓ, ಏನೋ ಮಾಡ್ಬಿಟ್ಟು ಆಮೇಲೆ ಇನ್ನೊಂದು 3 ವರ್ಷ ಆದ್ರೆ ರಿಟೈರ್ಡ್ ಆಗೋದು.
ಹಾ, ಸರಿ ಸರಿ.
ಹ್ಞೂ. ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು.
ಹಲೋ.
ಏ ಅಮೌಂಟ್ ಎಷ್ಟೈತೆ ಅಷ್ಟು ಕೊಡು, ಆಮೇಲೆ ಏನು ಮಾತಾಡೋಣ.
ಹೌದಾ?
ಹಾಂ.
ಅಲ್ಲ, ನೀವು ಇಷ್ಟಿಷ್ಟು ಅಂತ ಹೇಳ್ಬಿಟ್ರೆ ಕೊಡ್ಬೋದಪ್ಪ, ನೀವೇನು ಹೇಳಲ್ಲ.
ಒಂದು 50,000 ಕೊಟ್ಬಿಡತ್ತೆ ಹೋಗು.
50,000ನಾ?
ಹ್ಞೂ.
ಪಕ್ಕನಾ?
ಹಾಂ.
ಈ 3ರಿಂದ 50,000.
ಮೂರರಿಂದ?
ಹಾ.
ಹಾಂ.
ಸರಿನಾ?
ಹ್ಞೂ, ಆಯ್ತು. ಆಮೇಲೆ ನನಗೇನು ತೊಂದರೆ ಮಾಡಿ ಕಣಪ್ಪ ಆಮೇಲೆ.
ಹಾ.
ನನ್ಗೇನು ತೊಂದರೆ ಮಾಡ್ಬಿಟ್ಟು ಆಮೇಲೆ.
ಸರಿ ಸರಿ, ಆಯ್ತು.
ಅಲ್ಲ ಕಣೋ.
ಹಾ.
ನನ್ಗೇನಾದ್ರು ಮಾಡಿ ಆಮೇಲೆ.
ಏನಿಲ್ಲ, ಏನ್ ಮಾಡೋಣ?
ಓ, ಏನೋ ಮಾಡ್ಬಿಟ್ಟು ಆಮೇಲೆ ಇನ್ನೊಂದು 3 ವರ್ಷ ಆದ್ರೆ ರಿಟೈರ್ಡ್ ಆಗೋದು.
ಹಾ, ಸರಿ ಸರಿ.
ಹ್ಞೂ.